ಈ ವಾರದಲ್ಲಿ ನಮ್ಮ ಮನೆಯಲ್ಲಿ ಇದು ಎರಡನೇ ಬಾರಿಗೆ ನಾವು ಇಡ್ಲಿಯನ್ನು ಮಾಡ್ತಾ ಇರೋದು. ಹೊಸ ಇಡ್ಲಿ ಪಾತ್ರೆಯನ್ನು ತಂದಿದ್ದೇವೆ ನೋಡಿ. ಹಾಗೆ ಅದರಲ್ಲಿ ಇಡ್ಲಿ ಟ್ರೈ ಮಾಡುವ ಅಂತ ಅತ್ತೆ ಹೇಳ್ತಾ ಇದ್ದರು. ಅತ್ತೆ ಅವರಿಗೆ ಇಡ್ಲಿ ಮಾಡೋದಂದರೆ ತುಂಬ ಇಷ್ಟ. ಯಾಕಂದರೆ ಅವರು ಮುಂಚೆ ಕೂಡ ಇಡ್ಲಿಯನ್ನು ಮಾಡಿ ಸೇಲ್ ಮಾಡ್ತಾ ಇದ್ದರು. ಹಾಗೆ ಮನೇಲಿ ಇಡ್ಲಿ ಮಾಡುವ ಅಂತ ಹೇಳಿದರೆ ಅವರು ರೆಡಿ ಯಾವಾಗಲೂ. ಎರಡು ಸೇರಿನಷ್ಟು ಇಡ್ಲಿ ರೈಸನ್ನು ತಗೊಂಡಿದ್ದಾರೆ. ಹಾಗೆ ಎರಡು ಲೋಟದಷ್ಟು ಉದ್ದಿನಬೇಳೆ, ಅಂದರೆ ಒಂದು ಸೇರಾದರೆ ಒಂದು ಲೋಟದಷ್ಟು ಉದ್ದಿನಬೇಳೆ. ಈ ರೀತಿ ನನ್ನ ಅತ್ತೆಯವರು ಮೆಷರ್ಮೆಂಟ್ ಹಾಕೋದು. ಇದು ಅಕ್ಕಿ ಮತ್ತು ಉದ್ದಿನಬೇಳೆ ರೇಷಿಯೋ ಈ ಥರ ಮಾಡಿ ಹಾಕ್ತಾರೆ ಅವರು. ನೆಕ್ಸ್ಟ್ ಇದನ್ನು ನೆನೆಸಿ ರುಬ್ಲಿಕ್ಕುಂಟು ಅಕ್ಕಿ ಮತ್ತು ಉದ್ದಿನಬೇಳೆ. ಅದಾದ ನಂತರ ಅದಕ್ಕೆ ಒಂದು ಲೋಟದಷ್ಟು ಶೇಂದಿಯನ್ನು ಹಾಕಿ ಮಿಕ್ಸ್ ಮಾಡಿ ಇಡಬೇಕಾಗತ್ತೆ. ನಾಲ್ಕು ಗಂಟೆ ಆದ ನಂತರ ಹಿಟ್ಟು ಈ ಥರ ಉಬ್ಬಿ ಬರ್ತದೆ ನೋಡಿ, ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಬೇಗ ಉಬ್ಬಿ ಬರ್ತದೆ, ಇದು ಸ್ವಲ್ಪ ಸೆಕೆ ಉಂಟಲ್ಲ ಹಾಗೆ. ಈಗ ಇಡ್ಲಿಯನ್ನು ನಾವು ಮಾಡ್ಬೋದು. ಸ್ಟೀಮರನ್ನು ಇಟ್ಟಿದ್ದಾರೆ ಪ್ರೀ ಹೀಟ್ ಆಗಲಿಕ್ಕೆ. ಒಂದು ಹತ್ತು ನಿಮಿಷ ಮುಂಚೆ ನೀರು ಹಾಕಿ ಇಡಬೇಕು. ಅದಾದ ನಂತರ ಇಡ್ಲಿ ಪಾತ್ರೆಯನ್ನು ಇಟ್ಟು ಹಿಟ್ಟನ್ನು ಹಾಕಬೇಕು. ಹಿಟ್ಟು ಹಾಕುವಾಗ ಅರ್ಧದಷ್ಟು ಹಾಕಿದರೆ ಆಯಿತು, ಯಾಕಂದರೆ ಮತ್ತೆ ಹಿಟ್ಟು ಸ್ವಲ್ಪ ಉಬ್ಬಿ ಬರ್ತದಲ್ಲ, ಸ್ವಲ್ಪ ಅದು ಹಿಟ್ಟು ಹಾಕುವಾಗ ಅರ್ಧದಷ್ಟೇ ಹಾಕಬೇಕಾಗ್ತದೆ. ಮತ್ತು ಈ ಪಾತ್ರೆಗೆ ತೆಂಗಿನೆಣ್ಣೆ ಹಚ್ಚಿ ಇಟ್ಟಿದ್ದಾರೆ. ಫಸ್ಟಿಗೆ ತೆಂಗಿನೆಣ್ಣೆ ಎಲ್ಲ ಗ್ರೀಸ್ ಮಾಡಿ ಇಟ್ಟಿದ್ದಾರೆ. ಈಗ ನೋಡಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ತಾ ಇದ್ದಾರೆ. ಈ ಪಾತ್ರೆಯಲ್ಲಿ ನಾವು ಫಸ್ಟ್ ಮಾಡೋದು. ಸೊ ನೋಡಬೇಕು ಇಡ್ಲಿ ಎಲ್ಲ ಹೇಗೆ ಬರ್ತದೆ ಅಂತ ಹೇಳಿ. ಅತ್ತೆಯವರೇ ತುಂಬ ಇಂಟ್ರೆಸ್ಟಲ್ಲಿ ಹೇಳ್ತಾ ಇದ್ರು ಇದರಲ್ಲಿ ಟ್ರೈ ಮಾಡುವ ಅಂತ. ಇಡ್ಲಿ ಮಾಡೋದು ಅಂದರೆ ಅವರಿಗೆ ತುಂಬ ತುಂಬ ಇಷ್ಟ. ಹಾಗೆ ಒಂದು ಸೆಟ್ ಇಟ್ಟಾಯಿತು, ಅಂದರೆ ಒಂದರಲ್ಲಿ ಹನ್ನೊಂದು ಮಾತ್ರ ಇಡಲಿಕ್ಕೆ ಆಗೋದು. ಸೊ ಅದರ ಮೇಲೆ ಇನ್ನೊಂದು ಪ್ಲೇಟ್ ಇಟ್ಟು ಮತ್ತೆ ಹನ್ನೊಂದು ಪಾತ್ರೆಯನ್ನು ಇಡ್ತಾ ಇದ್ದಾರೆ. ಸೊ ಒಂದು ಸತಿಗೆ ನಾವು ಇಪ್ಪತ್ತ ಎರಡು ಇಡ್ಲಿಯನ್ನು ಮಾಡ್ಬೋದು ಇದರಲ್ಲಿ. ಹಾಗೆ ಮತ್ತೆ ಇಪ್ಪತ್ತೆರಡು ಪಾತ್ರೆಯನ್ನು ಸಪ್ರೇಟಾಗಿ ನಾನು ತಂದು ಇಟ್ಟಿದ್ದೇನೆ. ಅಂದರೆ ಒಂದು ರೌಂಡ್ ಆದ ನಂತರ ನೆಕ್ಸ್ಟ್ ಇನ್ನೊಂದು ಹಾಕಲಿಕ್ಕೆ ಈಸಿ ಆಗಬೇಕಲ್ಲ, ಇಲ್ಲಾಂದರೆ ಇದನ್ನು ತೊಳೆದು ಮತ್ತೆ ಯೂಸ್ ಮಾಡಲಿಕ್ಕೆ ಕಷ್ಟ ಆಗ್ತದಲ್ಲ. ಅಂದರೆ ಇದರಿಂದ ಇಡ್ಲಿ ತೆಗೆದು ಮತ್ತೆ ಹಾಕಬೇಕಲ್ಲ, ಹಾಗೆ ಇನ್ನೊಂದು ಸೆಟ್ ಬೇಕಾಗ್ತದೆ. ಇನ್ನೂ ಇಪ್ಪತ್ತೆರಡು ಈ ಥರ ಪಾತ್ರೆಯನ್ನು ನಾನು ತಂದಿದ್ದೇನೆ. ಸೊ ಅದನ್ನು ಕೂಡ ಇದು ತೆಗೆದಾದ ನಂತರ ಇಲ್ಲಿ ಇಟ್ಟು ಇಡ್ಲಿಯನ್ನು ಮಾಡುವಂಥದ್ದು, ಅಂದರೆ ಬೇಗ ಆಗಬೇಕಲ್ಲ ಹಾಗಾಗಿ ನೋಡಿ. ಸೊ ಇಡ್ಲಿಯನ್ನೆಲ್ಲ ಈ ಥರ ತೆಗಿತಾ ಇದ್ದಾರೆ. ಸೊ ಇಡ್ಲಿ ರೆಡಿಯಾಗಿದೆ. ಈ ಥರ ಸ್ಪೂನಲ್ಲಿ ತೆಗಿಲಿಕ್ಕೆ ತುಂಬ ಸುಲಭ ಆಗ್ತದೆ. ಸ್ಪೂನಲ್ಲಿ ತೆಗೆದು ಉಲ್ಟ ಹಾಕಿ ಇಡಬೇಕು. ನೋಡಿ ಯಾವ ರೀತಿ ತೆಗಿತಾ ಇದ್ದಾರೆ ಅಂತ. ಈ ಥರ ತೆಗಿಬೇಕು. ಮತ್ತು ಟೇಬಲಲ್ಲಿ ಒಂದು ಏನಾದರೂ ಇಟ್ಟು, ನಾವಿಲ್ಲಿ ಬಾಳೆ ಎಲೆ ಇಟ್ಟಿದ್ದೇವೆ, ಅದ್ರ ಮೇಲೆ ಈ ಥರ ಉಲ್ಟ ಹಾಕಿ ಇಟ್ಟು ಒಂದು ಬಟ್ಟೆಯನ್ನು ಒದ್ದೆ ಮಾಡಿ ಅದರ ಮೇಲೆ ಹಾಕಬೇಕು. ಈ ರೀತಿ ಮಾಡಿದರೆ ನಮಗೆ ಇಡ್ಲಿ ತೆಗಿಲಿಕ್ಕೆ ಸುಲಭ ಆಗ್ತದೆ ಅಂತ. ಮತ್ತು ನಾವು ತೆಂಗಿನೆಣ್ಣೆಲ್ಲ ಹಚ್ಚುತ್ತೇವಲ್ಲ, ಹಾಗೆ ಅದು ತೆಗಿಲಿಕ್ಕೆ ಈಸಿ ಆಗ್ತದೆ, ಏನು ಕಷ್ಟ ಆಗೋದಿಲ್ಲ. ಒಂದು ಐದು ಹತ್ತು ನಿಮಿಷದಲ್ಲಿ ಈ ಇಡ್ಲಿಯನ್ನು ಮತ್ತೆ ನಾವು ತೆಗಿಬೋದು. ಸೊ ಇದು ಇಲ್ಲಿ ಈ ಈ ಥರ ಆಗುವಾಗ ನೆಕ್ಸ್ಟ್ ನಾವು ಬೇರೆ ಪಾತ್ರೆಯನ್ನು ಇಡ್ಲಿ ಸ್ಟೀಮರ್ಗೆ ಇಡಬೇಕು ನೋಡಿ. ಇಡ್ಲಿ ಪಾತ್ರೆ ಡಬಲ್ ಇದ್ದರೆ ಕೆಲಸ ಸುಲಭದಲ್ಲಿ ಆಗ್ತದೆ, ಒಂದಾಗುವಾಗ ಮತ್ತೊಂದು ಸೆಟ್ ಇಡ್ಬೋದು.
ಹಾಗಾಗಿ ನಾವು ತರುವಾಗ ಡಬಲ್ ಸೆಟ್ಟೇ ತರಬೇಕಾಗ್ತದೆ. ಓಕೆ, ಈಗ ನೋಡಿ ಇದು ಇಡ್ಲಿ ತೆಗಿಬೋದು, ತಣ್ಣಗಾಗಿದೆ. ಈ ಥರ ತೆಗೆದರೆ ಇದೊಂದು ಸ್ಪೂನಿನ ಸಹಾಯದಿಂದ ಅಥವಾ ಕೈಯಲ್ಲೇ ಈ ಥರ ಮಾಡಿ ನೀವು ತೆಗಿಬೋದು. ತುಂಬ ಈಸಿಯಾಗಿ ಬರ್ತಾ ಉಂಟು. ಸೊ ಇವರು ಮುಟ್ಟುವಾಗಲೇ ನನಗೆ ಗೊತ್ತಾಗ್ತಾ ಉಂಟು ತುಂಬ ಸಾಫ್ಟಾಗಿ ಬಂದಿದೆ ಅಂತ. ಅತ್ತೆ ಮಾಡಿದ ಇಡ್ಲಿ ಯಾವಾಗಲೂ ಸಾಫ್ಟಾಗಿ ಬರುತ್ತೆ. ಹಾಗೆ ಸೊ ಅವರಿಗೆ ಅದಕ್ಕೆ ಇಡ್ಲಿ ಅಂದರೆ ಅವರದ್ದು ತುಂಬ ಒಳ್ಳೆಯದಾಗ್ತದೆ ಇಡ್ಲಿ, ನಮ್ಮ ಅತ್ತೆ ಮಾಡಿದ್ದು. ನೋಡಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ ಯಜಮಾನರು ಟೇಸ್ಟ್ ಮಾಡ್ತಾ ಇದ್ದಾರೆ ಇಡ್ಲಿಯನ್ನು. ಸೊ ನೋಡುವ ಅವ್ರು ಏನು ಹೇಳ್ತಾರೆ ಅಂತ ಹೇಳಿ. ತುಂಬಾ ಸಾಫ್ಟಾಗಿ ಬಂದಿದೆ, ನೋಡುವಾಗಲೇ ಗೊತ್ತಾಗುತ್ತೆ. ಸೊ ಇದಕ್ಕೆ ಇಲ್ಲಿ ನಾನು ಚಿಕನ್ ಲಿವರ್ ರೋಸ್ಟ್ ಮಾಡಿದ್ದೆ, ಅದರ ಜೊತೆ ಟೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಚಿಕನ್ ಗ್ರೀನ್ ಮಸಾಲ ಎಲ್ಲ ಇದ್ದರೆ ಭಾರಿ ಒಳ್ಳೆಯದಾಗ್ತದೆ ಇಡ್ಲಿಗೆ. ಹಾಗೆ ಸೊ ನಿಮ್ಮ ಫೇವ್ರೆಟ್ ಕಾಂಬಿನೇಷನ್ ಯಾವುದು ಅಂತ ತಿಳಿಸ್ಬೋದು ಕಮೆಂಟಲ್ಲಿ, ಇಡ್ಲಿ ಜೊತೆ ನಿಮಗೆ ಏನು ಇಷ್ಟ ಆಗ್ತದೆ ಅಂತ ಹೇಳಿ.